ಸ್ನೇಹಿತರೆ ನಮಸ್ಕಾರ. ಇದೊಂದು ರೀತಿಯಲ್ಲಿ ವಿಚಿತ್ರ ಸುದ್ದಿ ಆದರೂ ಕೂಡ ನಂಬೇಕಾ ಬಿಡಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕಾಡುವಂಥ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಇದೇ ರೀತಿ ಎಷ್ಟೋ ಸುದ್ದಿಗಳು ಬಂದಿದ್ದಾವೆ, ಹೋಗಿದ್ದಾವೆ. ಇದರ ಸತ್ಯಾಸತ್ಯತೆ ಏನು ಅನ್ನೋದು ನಂತರ ಅರಿವಾಗಿದೆ. ಅದೇ ರೀತಿ ಈ ವಿಚಾರನೂ ಕೂಡ ಹೌದು. ಧನ್ವೀರ್ ಮತ್ತೆ rachita ram ಮದುವೆ ಆಗ್ತಾರಾ? ಮದುವೆ ಆಗೋದಾದ್ರೆ ಯಾವಾಗ? ಮದುವೆ ಆಗೋದಾದ್ರೆ ಕಾರಣ ಏನು? ಧನ್ವೀರ್ ಮತ್ತು ರಚಿತಾ ಇಬ್ಬರು ಕೂಡ ಡಿ ಬಾಸ್ ಅವರ ಗರಡಿಯಲ್ಲೇ ಬೆಳೀತಿರುವಂತಹವರು. rachita ram ಅಂತೂ ಡಿ ಬಾಸ್ ಅವರನ್ನ ಯಾವ ರೀತಿ ನೋಡ್ತಾರೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ದರ್ಶನ್ ಅವ್ರನ್ನ. ಇನ್ನು ಧನ್ವೀರು ಒಂದು ರೀತಿಯಲ್ಲಿ ಅಣ್ಣನ ಸ್ಥಾನವನ್ನು ಕೊಟ್ಟಿದ್ದಾರೆ ದರ್ಶನ್ ಅವರಿಗೆ. ದರ್ಶನ್ ಕೂಡ ಹಾಗೆ. ಅದರಲ್ಲೂ ಕೂಡ ದರ್ಶನ್ ಕಷ್ಟದಲ್ಲಿರುವಂಥ ಸಮಯದಲ್ಲಿ ಹೆಗಲಿಗೆ ಹೆಗಲಾಗಿ ಒಬ್ಬ ಬಲಗೈ ಬಂಟನ ರೀತಿ ಇದ್ದಂಥವನು ಯಾರು ಅಂತೇಳಿ ಕೇಳಿದ್ರೆ ಅದು ಧನ್ವೀರ್ ಅಂತಲೇ ಹೇಳ್ಬೋದು ಇತ್ತೀಚೆಗೆ. ಆದರೆ ಈಗ ಧನ್ವೀರ್ ಮತ್ತೆ rachita ram ನಡುವೆ ಮದುವೆ ಮಾತುಕತೆ ನಡೆದಿದೆಯಾ? ಮದುವೆ ಆಗ್ತಾರಾ? ಅಥವಾ ಇದೊಂದು ಸುಳ್ಳು ಸುದ್ದಿನ, ಗಾಸಿಪ್ಪ? ಹೀಗೆ ಸಾಲು ಸಾಲು ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿ ಇದ್ದಾವೆ. ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದೇನು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. rachita ram rachita ram ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬುಲ್ಬುಲ್, ಆಕೆಯ ಗುಳಿಕೆನ್ನೆ, ಆಕೆಯ ನಗು, ಆಕೆಯ ನಟನೆ, ಆಕೆಯ ಮ್ಯಾನರಿಸಮ್ ಎಂಥವ್ರಿಗಾದ್ರೂ ಕೂಡ ಇಷ್ಟ ಆಗುವಂಥದ್ದೇ. ಅಂತಹ ಅದ್ಭುತವಾದಂಥ ನಟಿ. ಬುಲ್ಬುಲ್ ಸಿನಿಮಾದ ಮೂಲಕ ಚಿತ್ರರಂಗವನ್ನು ಪ್ರವೇಶ ಮಾಡಿದಂತಹ rachita ram ಅದಾದ ಬಳಿಕ ಹಿಂತಿರುಗಿ ನೋಡಿಯೇ ಇಲ್ಲ. ಆದರೆ ಬುಲ್ಬುಲ್ ಸಿನಿಮಾದಲ್ಲಿ ಆಕೆಗೆ ಕೊಟ್ಟಂಥ ಅವಕಾಶ ಇದೆಯಲ್ಲ, ಆ ಅವಕಾಶವನ್ನು ಕೂಡ ಆಕೆ ಮರೆತಿಲ್ಲ. ಆ ಕಾರಣಕ್ಕೋಸ್ಕರ ದರ್ಶನ್ ಅವರಿಗೆ ಇವತ್ತಿಗೂ ಕೂಡ rachita ram ಕೊಡುವಂತಹ ಗೌರವ ಅಷ್ಟಿಷ್ಟಲ್ಲ. ಮೂರು ಅಕ್ಟೋಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜನಿಸಿದಂಥ ರಚಿತಾ ರಾಮು ಇವತ್ತಿಗೆ ಮೂವತ್ತೆರಡು ವರ್ಷ. ಮೂವತ್ತೆರಡು ವರ್ಷವಾದರೂ ಕೂಡ ಆಕೆಯ ಸೌಂದರ್ಯದಲ್ಲಿ ಕೊಂಚವೂ ಕೂಡ ಆಕೆ ಕಡೆ ಆಗಿಲ್ಲ. ಇವತ್ತಿಗೂ ಕೂಡ ಅತ್ಯಂತ ಡಿಮಾಂಡ್ ಇರುವಂತಹ ನಟಿ ಅಂತಲೇ ಹೇಳ್ಬೋದು. ಈಕೆಯ ಮೊದಲಿನ ಹೆಸರು ಬಿಂದ್ಯಾರಾಮ್ ಅಂತ ಹೇಳ್ಬಿಟ್ಟು. ಕನ್ನಡವೇ ಈಕೆಯ ಪ್ರಧಾನ ಆಯ್ಕೆ. ಬೇರೆ ಭಾಷೆಯಲ್ಲಿ ಅವಕಾಶಗಳು ಬಂದರೂ ಕೂಡ ಈಕೆ ಅದನ್ನು ಒಪ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಇವತ್ತಿಗೆ ಕನ್ನಡ ಸಿನಿಮಾ ರಂಗದಲ್ಲಿ ಬ್ಯುಸಿಯೆಸ್ಟ್ ನಟಿಯಾಗಿ ರಮ್ಯಾ, ರಕ್ಷಿತಾ ಬಳಿಕ ಮತ್ತೊಬ್ಬ ಒಬ್ಬ ಪ್ರಖ್ಯಾತಿ ಪಡೆದಂಥ ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡಿರುವಂತಹ rachita ram ಕೈಯಲ್ಲಿ ಈಗ ಸಾಕಷ್ಟು ಸಿನಿಮಾಗಳಿದ್ದಾವೆ. ಒಪ್ಪಿಕೊಂಡ್ರೆ ಇನ್ನೂ ಕೂಡ ಸಾಕಷ್ಟು ಸಿನಿಮಾಗಳು ಆಕೆಗೆ ಬರೋದ್ರಲ್ಲಿ ಡೌಟ್ ಇಲ್ಲ. ಇವತ್ತಿಗೆ ಬಹುತೇಕ ದೊಡ್ಡ ದೊಡ್ಡ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂಥ ನಟಿಯೂ ಕೂಡ ಹೌದು. ಎಲ್ಲ ರೀತಿಯ ಪಾತ್ರಗಳನ್ನು ಕೂಡ ಮಾಡಿರುವಂಥ ನಟಿಯೂ ಕೂಡ rachita ram ಅಂತ ಹೇಳಿ ಹೇಳ್ಬೋದು. ಅದರಲ್ಲೂ ಕೂಡ ದರ್ಶನ್ ಅವರನ್ನು ಇವತ್ತಿಗೂ ಕೂಡ ಗಾಡ್ ಫಾದರ್ ರೀತಿಯ ಒಂದು ಗೌರವ ಈಕೆಯದ್ದು ವಿಶೇಷ ಅಂತಲೇ ಹೇಳ್ಬೋದು. ದರ್ಶನ್ ಅಂತ ಹೇಳಿದ್ರೆ ಮುಗೀತು, ಅವ್ರು ಗಾಡ್ ಫಾದರ್ ಅನ್ನೋ ರೀತಿಯಲ್ಲಿ ಗೌರವಿಸ್ತಾರೆ rachita ram. ಇನ್ನು ಮೂವತ್ತೆರಡು ವರ್ಷವಾದರೂ ಕೂಡ ಇನ್ನೂ ಕೂಡ ಮದುವೆ ಆಗಲಿಲ್ಲ. ಮದುವೆ ಬಗ್ಗೆ ಆಗಾಗ ಮಾತುಗಳು ಬರ್ತಾ ಇರ್ತವೆ, ನಂತರ ಅದಲ್ಲಿಗೆ ಸಣ್ಣ ತಣ್ಣಗಾಗುತ್ತೆ. ಇತ್ತೀಚೆಗೆ ಒಂದಷ್ಟು ವಿವಾದಗಳಲ್ಲೂ ಕೂಡ ಇದೇ rachita ram ಅವರ ಹೆಸರು ಬಂದಿತ್ತು. ಅದಾದ ಬಳಿಕ ಅವರೇ ಖಡಕ್ಕಾದಂಥ ಉತ್ತರವನ್ನು ಕೂಡ ಕೊಟ್ಟಿದ್ರು. ಲಾಯರ್ ಜಗದೀಶ್ ಈಕೆ ಹೆಸರನ್ನ ಬೇರೆ ಬೇರೆ ಕಾರಣಕ್ಕೆ ಪ್ರಸ್ತಾಪ ಮಾಡಿದ್ರು. ಅದಾದ ಬಳಿಕ ಈಕೆ ಕೊಟ್ಟಂಥ ಉತ್ತರಕ್ಕೆ ತೆಪ್ಪು ಕೂರುವಂತೆ ಆಯಿತು. ಅದಾದ ಬಳಿಕ ಈಗ ಮಾತನಾಡೋದಕ್ಕೆ ಲಾಯರ್ ಜಗದೀಶ್ ಇಲ್ಲ, ಜೈಲಲ್ಲಿದ್ದಾರೆ.
ಇನ್ನು ಈಕೆ ನಟಿಸಿದಂತಹ ಬಹುತೇಕ ಸಿನಿಮಾಗಳು ಒಂದು ರೀತಿಯಲ್ಲಿ ಟ್ರೆಂಡ್ ಸೆಟ್ಟರ್ ಸಿನಿಮಾಗಳೇ. ಸೋತಂಥ ಸಿನಿಮಾಗಳು ಕಡಿಮೆ, ಗೆದ್ದಂಥ ಸಿನಿಮಾಗಳೇ ಜಾಸ್ತಿ ಅನ್ನೋದು ಮತ್ತೊಂದು ವಿಶೇಷ. ಸುದೀಪ್ ಅವರ ಜೊತೆಗೂ ಕೂಡ ನಟಿಸಿದ್ದಾರೆ, ಜೊತೆಗೆ ಧ್ರುವ ಸರ್ಜಾ ಜೊತೆಗೂ ಕೂಡ ನಟಿಸಿದ್ದಾರೆ. ಕನ್ನಡದ ಬಹುತೇಕ ಟಾಪ್ ಹೀರೋಗಳ ಜೊತೆಗೆ ನಟಿಸಿರುವಂಥ ಈಕೆ ಇವತ್ತಿಗೆ ಕನ್ನಡದ ಡಿಮ್ಯಾಂಡ್ ಇವತ್ತಿಗೂ ಕೂಡ ಕಡಿಮೆ ಆಗದಂಥ ನಟಿ ಅಂತಲೇ ಹೇಳ್ಬೋದು. ಇಂತಹ ಈ rachita ram ಒಂದು ಕಡೆ ಆದರೆ ಮತ್ತೊಂದು ಕಡೆ ಧನ್ವೀರ್. ಧನ್ವೀರ್ ಕೂಡ ಕನ್ನಡದ ಒಬ್ಬ ಪಾಪ್ಯುಲರ್ ನಟ ಅಂತಲೇ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳಲ್ಲಿ ಮಾಡದೇ ಇದ್ದರೂ ಕೂಡ ಮಾಡಿರುವಂಥ ಒಂದಷ್ಟು ಸಿನಿಮಾಗಳು ಈಗ ಹಿಟ್ಟೆ. ಬಜಾರ್ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಟ್ಟಂತಹ ಧನ್ವೀರು ಕನ್ನಡದ ಪ್ರಖ್ಯಾತ ನಟರಲ್ಲಿ ಒಬ್ಬ. ಸಾವಿರದ ಒಂಬೈನೂರ ತೊಂಬತ್ತೈದು ಸೆಪ್ಟೆಂಬರ್ ಎಂಟರಂದು ಜನಿಸಿದಂತಹ ಧನ್ವೀರು ಬಜಾರ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸಿದರೆ ನಂತರ ಸಾಲು ಸಾಲು ಸಿನಿಮಾಗಳನ್ನು ಮಾಡಿ ಅದರಲ್ಲಿ ಒಂದಷ್ಟು ಸಿನಿಮಾಗಳು ಫ್ಲಾಪು, ಒಂದಷ್ಟು ಸಿನಿಮಾಗಳು ಹಿಟ್ಟು ಅಂತಲೇ ಹೇಳ್ಬೋದು. ಈಗ ಬರಲಿಕ್ಕೆ ಸಿದ್ಧವಾಗಿರುವಂಥ ಸಿನಿಮಾ ಏನಾಗುತ್ತೆ ಅನ್ನುವಂಥದ್ದು ಮತ್ತೊಂದು ನಿರೀಕ್ಷೆಯು ಕೂಡ ಇದೆ. ಬಜಾರ್ ಸಿನಿಮಾ ಆದ ಬಳಿಕ ಕೈವಾ, ಬೈಟು ಲವ್, ಬಂಪರ್, ವಾಹನ ಈ ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿರುವಂತಹ ಈ ಧನ್ವೀರು ಬೆಂಗಳೂರಿನ ಹುಡುಗ, ಜೊತೆಗೆ ದರ್ಶನ್ ಅವರ ಪಟ್ಟದ ಶಿಷ್ಯ, ದರ್ಶನ್ ಅವರ ತಮ್ಮನ ರೀತಿಯೇ ಇರುವಂತಹ ನಟ ಅಂತಲೂ ಕೂಡ ಹೇಳ್ಬೋದು. ಈಗ ಮುಂದೆ ಒಂದಷ್ಟು ಸಿನಿಮಾಗಳು ಬರಲಿಕ್ಕಿದೆ ಅನ್ನೋದು ಕೂಡ ಸತ್ಯ. ವಾಮನ, ವಾಮನ ಆದಮೇಲೆ ಹಯಗ್ರೀವ, ಈ ಎರಡು ಸಿನಿಮಾಗಳು ತಯಾರಾಗ್ತಿದ್ದಾವೆ. ಯಾರ್ದು? ಇದೇ ಧನ್ವೀರ್ ಅವ್ರದ್ದು. ಇದರ ಜೊತೆಗೆ ಬಂಪರ್ ಅನ್ನುವಂಥ ಸಿನಿಮಾವು ಕೂಡ ರೆಡಿ ಆಗ್ತಿದೆ. ಈ ಮೂರು ಸಿನಿಮಾಗಳ ನಡುವೆ ಧನ್ವೀರ್ ಮತ್ತು rachita ram ನಡುವೆ ಮದುವೆಯ ಮಾತುಕತೆ ಆಗ್ತಿದೆ ಅನ್ನುವಂಥ ಗುಸುಗುಸು ಸುದ್ದಿ ಎಲ್ಲ ಕಡೆ ಕೂಡ ಒಂದು ಹಲ್ಚಲನ್ನು ಎಬ್ಬಿಸಿತ್ತು. sandalwood ನ ಡಿಂಪಲ್ ಕ್ವೀನ್ rachita ram ಮತ್ತು dhanveer gowda ನಡುವೆ ಪ್ರೀತಿಯೇ ಇದೆ, ಅವರಿಬ್ಬರು ಕೂಡ ಮದುವೆ ಆಗ್ತಾರೆ, ಈ ಮದುವೆಗೆ ದರ್ಶನ್ ಅವರೇ ಸಾರಥಿ ಆಗ್ತಾರೆ ಅನ್ನುವಂಥ ವಿಚಾರಗಳು, ವದಂತಿಗಳು ಹರಿದಾಡ್ತಿದ್ವು. ಇದಕ್ಕೆ ಸ್ಪಷ್ಟ ಉತ್ತರವಂತೂ ಇಬ್ಬರು ಕಡೆಯಿಂದನೂ ಕೂಡ ಸಿಕ್ಕಿರಲಿಲ್ಲ. rachita ram ಕೂಡ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡವರಲ್ಲ. ಇನ್ನು dhanveer gowda ಈ ಹಿಂದೆ ಈ ರೀತಿಯಾದಂಥ ಒಂದು ಗಾಸಿಪ್ ಬಂದಾಗ ಅದಕ್ಕೆ ತೆರೆ ಎಳೆಯುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಜನ ಬಾಯಿ ಮುಚ್ಚಿಸೋದಕ್ಕೆ ಆಗೋದೇ ಇಲ್ಲ. ಈಗ ಕೊನೆಗೂ ಈ ವಿಚಾರದ ಬಗ್ಗೆ ಧನ್ವೀರ್ ಒಂದು ಕ್ಲಾರಿಟಿಯನ್ನು ಕೊಟ್ಟೇ ಬಿಟ್ಟಿದ್ದಾರೆ. ರಚಿತಾ ಹಾಗೂ ಧನ್ವೀರು ಇಬ್ಬರು ಕೂಡ ನಟ ದರ್ಶನ್ ಅವರ ಗರಡಿಯಲ್ಲೇ ಪಳಗಿದಂಥ ಸೆಲೆಬ್ರಿಟಿಗಳು. ಇಬ್ಬರಿಗೂ ಕೂಡ ದರ್ಶನ್ ಅವರೇ ಅಚ್ಚುಮೆಚ್ಚು ಗಾಡ್ ಫಾದರ್. ಈ ಹಿಂದೆ rachita ram ಅವರ ಮದುವೆ ವಿಚಾರ ಪ್ರಸ್ತಾಪಿಸಿದಾಗ ನಾನು ಗೌಡ್ರ ಹುಡುಗನನ್ನೇ ಮದುವೆ ಆಗ್ತೀನಿ ಅನ್ನುವಂಥ ಮಾತನ್ನ ಹೇಳೋದ್ರ ಮೂಲಕ ಅಚ್ಚರಿಯನ್ನ ಮೂಡಿಸಿದ್ರು. ಇಷ್ಟಾಗಿದ್ದೇ ತಡ dhanveer gowda ಹಾಗೂ rachita ram ನಡುವೆ ಲವ್ ಸ್ಟೋರಿಗಳು ಶುರುವಾಗಿಬಿಟ್ಟು ಇದಕ್ಕೆ ನಿರ್ದೇಶಕರಾಗಿದ್ದು ಒಂದಷ್ಟು ಟ್ರೋಲ್ ಪೇಜಸ್ಗಳು. rachita ram ಅವರ ಹೇಳಿಕೆ ಸಮಯದಲ್ಲೇ ಧನ್ವೀರ್ sandalwood ನಲ್ಲಿ ಮಿಂಚ್ತಾ ಇದ್ರು. rachita ram ಅವರು ತಾವು ಮದುವೆ ಆಗೋದು ಗೌಡರ ಹುಡುಗನನ್ನೇ ಅಂತೇಳಿ ಹೇಳಿದಂಥ ಸಮಯದಲ್ಲಿ ಧನ್ವೀರ್ ಹಾಗೂ ರಚಿತಾ ಅವರ ಸೆಲ್ಫಿ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು.
ಆಗ ರಚಿತಾ ಹೇಳಿದಂಥ ಹುಡುಗ ಧನ್ವೀರ್ ಅವರೇ ಅಂತ ಹೇಳ್ಬಿಟ್ಟು ಹಲವರು ಭಾವಿಸಿದ್ರು. ಅಂದಿನಿಂದ ಇವರ ಲವ್ ಸ್ಟೋರಿ ವಿಚಾರ ಆಗಾಗ ಆಗಾಗ ಮುನ್ನೆಲೆಗೆ ಬರ್ತಾನೆ ಇರ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆಗಳು ಕೂಡ ಆಗ್ತಾನೆ ಇವೆ. ಆದರೆ rachita ram ಅವರು ಈ ಗಾಸಿಪ್ ಬಗ್ಗೆ ಎಲ್ಲಿಯೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟವರಲ್ಲ. ಏನೇ ಗಾಸಿಪ್ ಬಗ್ಗೆ ಕೇಳಿದ್ರು ಕೂಡ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿ ನಗ್ತಾನೆ ಮುಂದೆ ಸಾಕ್ತಾರೆ. ಆದರೆ dhanveer gowda ಹಾಗಲ್ಲ. ಈ ಗಾಸಿಪ್ ಬಗ್ಗೆ ಕೊನೆಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ರು. ಸಂದರ್ಶನವೊಂದರಲ್ಲಿ ಮಾತನಾಡ್ತಾ rachita ram ಅವರ ಜೊತೆಗಿನ ಮದುವೆ ವದಂತಿಯ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಇದೇ ಧನ್ವೀರ್. ಹಾಗಾದರೆ ಧನ್ವೀರ್ ಏನು ಹೇಳಿದ್ರು? ಬರೀ rachita ram ಅವರೊಂದಿಗೆ ಅಲ್ಲ, ಇನ್ನೂ ಹಲವರ ಜೊತೆಗೆ ಸಂಬಂಧವನ್ನು ಕಟ್ಟಿ ಚೌಟ್ರಿ ಕೂಡ ಬುಕ್ ಮಾಡಿದ್ರು. ಇನ್ನು ನಮ್ಮಿಬ್ಬರಿಗೆ ತಾಂಬೂಲ ಒಂದು ಎಕ್ಸ್ಚೇಂಜ್ ಮಾಡಿಲ್ಲ ಅಷ್ಟೇ, ಬಾಕಿ ಎಲ್ಲವನ್ನು ಕೂಡ ಆಗಲೇ ಮಾಡಿದ್ರು ಅಂತ ಹೇಳ್ಬಿಟ್ಟು ಧನ್ವೀರ್ ಅವರು ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ರು. ಜನ ಹೇಗೆ ಅಂದರೆ, ಈಗ ಯಾವ ನಟಿ ಜೊತೆಗೆ ಸುಮ್ಮನೆ ಕಾಣಿಸ್ಕೊಂಡ್ರು ಒಂದು ಫೋಟೋ ತೆಗೆದುಕೊಳ್ತಾರೆ, ಆಮೇಲೆ ಅವರಿಬ್ಬರ ಮಧ್ಯೆ ಏನೋ ಒಂದು ಇದೆ ಅಂತ ಹೇಳ್ಬಿಟ್ಟು ಕಥೆಯನ್ನು ಹೇಳ್ತಾರೆ. ಆದರೆ ನಾವೇನು ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಈಗ ನಾನು ಹಾಗೂ ರಚಿತಾ ಅವರೊಂದಿಗೆ ಶೇರ್ ಮಾಡುವಂಥ ಬಾಂಡಿಂಗ್ ಬೇರೆನೆ. ನಾವಿಬ್ಬರೂ ಕೂಡ ಕಷ್ಟ ಸುಖ ಬೇರೆ ರೀತಿಯ ಶೇರ್ ಮಾಡ್ಕೊಳ್ತೀವಿ. ಅಷ್ಟಕ್ಕೆ ಏನೇನೋ ಸುದ್ದಿಯನ್ನು ಹಬ್ಬಿಸ್ತಾರೆ ಅನ್ನೋದ್ರ ಮೂಲಕ ಧನ್ವೀರ್ ಎಲ್ಲ ವದಂತಿಗಳಿಗೆ ಬ್ರೇಕ್ ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಧನ್ವೀರು ಇಪ್ಪತ್ತ ಒಂಬತ್ತು ವರ್ಷ ಧನ್ವೀರ್ಗೆ, ಮತ್ತೊಂದು ಕಡೆ rachita ramಗೆ ಮೂವತ್ತೆರಡು ವರ್ಷ. ಎಲ್ಲಿ ಎಲ್ಲಿಂದ ಎಲ್ಲಿ ಮ್ಯಾಚಿಂಗ್ ಕೂಡ ಇಲ್ಲ. ಧನ್ವೀರ್ ವಯಸ್ಸಿನಲ್ಲಿ ಚಿಕ್ಕ ಹುಡುಗ, ಹಾಗಂದ್ರೆ ಮಾತ್ರಕ್ಕೆ ಚಿಕ್ಕವ್ರನ್ನ ಮದುವೆ ಆಗಿಲ್ವಾ ಅಂತ ಹೇಳಿ ಕೇಳ್ಬೋದು. ಆಗಿದ್ದಾರೆ. ಬಟ್ ರಚಿತಾ ಮತ್ತು ಧನ್ವೀರ್ ಅವರ ಮೆಂಟಾಲಿಟಿಯನ್ನು ನೋಡಿದ್ರೆ ಅದು ಮ್ಯಾಟ್ರ್ ಆಗುತ್ತೆ, ಸಾಧ್ಯನೇ ಇಲ್ಲ. ಇತ್ತೀಚೆಗೆ ಜಾಮೀನು ಸಿಕ್ಕಿ ದರ್ಶನ್ ಅವರು ಹೊರಬಂದ ನಂತರವೂ ಕೂಡ ವಿಶೇಷ ದರ್ಶನ್ ಇದಕ್ಕೂ ಮುಂಚೆನೇ ಒಂದು ವಿಶೇಷ ವಿಡಿಯೋನ ಹಂಚಿಕೊಂಡಿದ್ರು. ಇದರಲ್ಲಿ ದರ್ಶನ್ ಅವರು ಧನ್ವೀರ್ ಹಾಗೂ rachita ram ಅವರ ಹೆಸರನ್ನು ಉಲ್ಲೇಖಿಸಿ ಧನ್ಯವಾದವನ್ನು ಹೇಳಿದರು. ಆ ಸಮಯದಲ್ಲೂ ಧನ್ವೀರ್ ಹಾಗೂ rachita ram ಅವರ ಮದುವೆ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೆದಿತ್ತು. ನಂತರ ದರ್ಶನ್ ಅವರೇ ಇದಕ್ಕೆಲ್ಲಾದರೂ ಸಾರಥಿ ಆಗ್ತಾರಾ ಅಂತಲೂ ಕೂಡ ಅನ್ಕೊಂಡಿದ್ರು. ಕೊನೆಗೆ ಈಗ ಧನ್ವೀರ್ ಸ್ಪಷ್ಟತೆಯನ್ನು ಕೊಟ್ಬಿಟ್ಟಿದ್ದಾರೆ. ನಮ್ಮಿಬ್ಬರ ನಡುವೆ ಕಾಂಟ್ಯಾಕ್ಟ್ ಇರೋದು ಸತ್ಯ, ನಾವಿಬ್ಬರು ಮಾತಾಡೋದು ಕೂಡ ಸತ್ಯ, ಹಾಗಂದ ಮಾತ್ರಕ್ಕೆ ನಮ್ಮ ನಡುವೆ ರಿಲೇಷನ್ಶಿಪ್ ಇಲ್ಲ ಅನ್ನೋದನ್ನು ಧನ್ವೀರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವಿಬ್ಬರು ಕೂಡ ಪ್ರೀತಿಸ್ತಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದೊಳ್ಳೆ ಸಂಬಂಧ ಇದೆ, ಅದಕ್ಕೆ ಬೇರೆ ಬಣ್ಣ ಕಟ್ಟೋದು ಬೇಡ, ಕೊಡೋದು ಬೇಡ ಅನ್ನುವಂಥ ಕ್ಲಾರಿಟಿಯನ್ನು ಧನ್ವೀರ್ ಕೊಡೋದ್ರ ಮೂಲಕ ಇನ್ನಾದರೂ ಇದು ನಿಲ್ಲಲಿ ಅನ್ನುವಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ rachita ram ಮತ್ತು ಧನ್ವೀರ್ ಒಳ್ಳೆಯ ಸ್ನೇಹಿತರು, ಒಳ್ಳೆಯ ಆಪ್ತ ಮಿತ್ರರು ಅನ್ನೋದನ್ನು ದೃಢಪಡಿಸಿದ್ದಾರೆ ಹೊರತು ಎಲ್ಲೂ ಕೂಡ ಪ್ರೀತಿಸ್ತಿದ್ದೇವೆ, ಮದುವೆ ಆಗ್ತೇವೆ, ಈ ವಿಚಾರ ಎಲ್ಲ ಇಲ್ವೇ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನಾದರೂ ಇದು ನಿಲ್ಲುತ್ತಾ, ಇವರಿಬ್ಬರ ನಡುವಿನ ಗಾಸಿಪ್ ಸುದ್ದಿ ನಿಲ್ಲುತ್ತಾ ಕಾದು ನೋಡಬೇಕು. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಧನ್ವೀರ್ ಕೊಟ್ಟಿರುವಂಥ ಈ ಕ್ಲಾರಿಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.